ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshuntkarnataka. ನಾನು ನಿಮ್ಮ manjugowda. ನನ್ನ ಹಿಂದೆ ನನ್ನ ಮುಂದೆ ನೋಡ್ತಾ ಇದ್ರೆ ನಿಮಗೆ ಒಂದಷ್ಟು ಮಿಷನರೀಸ್ ಕಾಣಿಸ್ತಾ ಇದೆ. ಏನಿದು ಅಂತ ನಿಮಗೆ ಡೌಟ್ ಇರ್ಬೋದು. ಈ ಮಿಷನರೀಸ್ ಬಂದರು ಪ್ರೆಷರ್ ವಾಟರ್ ಮಿಷನರೀಸ್ ಅಂತ. ಅಂದ್ರೆ ನಿಮ್ಮ ಮನೆಯಲ್ಲೇ ನಿಮ್ಮ ವೆಹಿಕಲ್ಗಳನ್ನ ತೊಳೆದುಕೊಳ್ಳುವ ಅಭ್ಯಾಸ ನಿಮ್ಗಿದ್ರೆ ಈ ಮಿಷನರೀಸು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದ್ರೆ ಮನೆಯಲ್ಲಿ ಕಾರು, ಬೈಕು, ನಿಮ್ಮ ವೆಹಿಕಲ್ಸ್ಗಳನ್ನ ತೊಳ್ಕೊಳ್ಳೋದಕ್ಕೆ ಮಾತ್ರ ಅಲ್ಲ, ಯಾರೆಲ್ಲ ಬಿಸ್ನೆಸ್ ಪರ್ಪಸ್ಗೆ, ಅಂದ್ರೆ ನಾನೊಂದು water service ಸ್ಟೇಷನ್ ಇಡಬೇಕು ಅಂತ ಅನ್ಕೊಂಡಿದ್ದೀನಿ, ಯಾವ ಪ್ರೆಷರ್ ಮಿಷನ್ ತಗೊಂಡ್ರೆ ಬೆಸ್ಟ್ ಅಂತ ನೀವು ಹುಡುಕ್ತಾ ಇದ್ರೆ ನೀವು ಈ ಶಾಪ್ಗೆ ಎಂಟ್ರಿ ಕೊಡ್ಬೋದು. ಇದು ಹೇಗೆಲ್ಲ ವರ್ಕ್ ಮಾಡುತ್ತೆ, ನಿಜವಾಗ್ಲೂ ನಾನು ನೋಡಿ ಆಲ್ರೆಡಿ ಈ ರೇಂಜಿಗೆ ಇದು ವರ್ಕ್ ಮಾಡುತ್ತೆ ಅಂತ ಗಾಬರಿ ಆಗಿದ್ದೀನಿ. ಯಾಕಂತಂದ್ರೆ ಕಲ್ಲನ್ನು ಕೂಡ ಕಟ್ ಮಾಡುತ್ತೆ ಇದ್ರಲ್ಲಿ ಬರುವ ಪ್ರೆಷರ್ ವಾಟರ್, ರೊಟ್ಟನ್ ಕೂಡ ಕಟ್ ಮಾಡುತ್ತೆ ಇದ್ರಲ್ಲಿ ಬರುವ ಪ್ರೆಷರ್ ವಾಟರ್. ಇದು ಹೆಂಗೆಲ್ಲ ವರ್ಕ್ ಆಗುತ್ತೆ, ಇದ್ರ ಪ್ರೈಸ್ ಏನು, ಅದರಲ್ಲೂ ನಾನು ಎಸ್ಪೆಷಲಿ ಪ್ರೈಸ್ ಬಗ್ಗೆ ಮಾತಾಡಲೇಬೇಕು. ಇಲ್ಲಿ ಸಿಗುವಷ್ಟು ಕಮ್ಮಿ ಬೆಲೆಗೆ ಮೋಸ್ಟ್ಲಿ ನಾನಂತೂ ಬೇರೆ ಯಾವ ಕಡೆಗೂ ಸಿಗೋದನ್ನ ನಾನು ನೋಡಿಲ್ಲ. ಆನ್ಲೈನಲ್ಲಿ ಕೂಡ ಇಷ್ಟು ಕಮ್ಮಿ ಬೆಲೆಗೆ ಪ್ರಾಡಕ್ಟ್ಗಳು ಸಿಗಲ್ಲ. ಈ ಪ್ರಾಡಕ್ಟ್ ಹೆಂಗ್ ವರ್ಕ್ ಆಗುತ್ತೆ, ಈ ಪ್ರಾಡಕ್ಟ್ ಇಂದ ನಿಮ್ಗೆ ಏನೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ಈ ಶಾಪ್ನ ಓನರೇ ಎಕ್ಸ್ಪ್ಲೈನ್ ಮಾಡ್ತಾರೆ, ನೋಡ್ತಾ ಹೋಗಿ.
ವೀಕ್ಷಕರೇ, ಆಲ್ಮೋಸ್ಟ್ ಫೈನಲ್ ಆಗಿ ವಿಡಿಯೋ ಕೊನೆವರೆಗೆ ನೋಡಿದ್ರೆ ಗೊತ್ತಾಗೋದು. ಡೆಮೋ ಪಾರ್ಟಿಗೆ ಬಂದಿದ್ದೀವಿ ನಾವು. ರಾಶಿ ಗಟ್ಟಲೆ ಮಿಷಿನ್ಸ್ ಕಾಣಿಸ್ತಾ ಇದೆ ನಿಮಗೆ. ನಮ್ಮ ಹತ್ರ ಡೆಮೋಸ್ಟಿಕ್ ಮಾಡಿದೆ, ಒಂದು ಕಮರ್ಷಿಯಲ್ ಮಾಡಿದೆ. ಡೊಮೆಸ್ಟಿಕ್ ಮಾಡಲ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ ನೋಡಿ. ಡೊಮೆಸ್ಟಿಕ್ ಮಾಡಲ್ ಆಲ್ಮೋಸ್ಟ್ ನಾನು ಹೇಳಿದೆ ನಿಮಗೆ ಒನ್ ಆಫ್ the best, ಕೇವಲ 4990. ನೋಡಿ ಇದ್ರ ಪ್ರೆಷರ್ ಹೇಗಿರುತ್ತೆ ಅಂತ ಬಿಟ್ಟು ಸಿಂಪಲ್ ಆಗಿ ನೋಡಿ, ರಟ್ಟೆ ಕಟ್ ಮಾಡಿಬಿಡ್ತು. ಇವಾಗ ಒಂದು ಇದು ನೀವು ಡೊಮೆಸ್ಟಿಕ್ ಮಾಡಲ್ ನೋಡಿದ್ದು, ಕಮರ್ಷಿಯಲ್ ಮಾಡಲು ಲಾರಿ ತೊಳೆಕೆ, ಒಂದು ಟ್ರ್ಯಾಕ್ಟರ್ ತೊಳೆಕೆ, ಒಂದು JCB ತೊಳೆಕೆ, ಒಂದು ಮನೆ ಇರೋದು ಎಲ್ಲ ವಸ್ತು ತೊಳೆಕೋಸ್ಕರ ಒಂದು ಕಮರ್ಷಿಯಲ್ ಇದೆ. ಆ AK-47 ಅಂತ ಗನ್ ಥರ ಇದೆ ನೋಡಿ ಹೇಗಿರುತ್ತೆ ಅಂತ. ಒಂದು ಇಟ್ಕೆ ಕಾಣಿಸ್ತಿದೆ ನಿಮಗೆ, ಇಟ್ಕೆನೇ ಹೊಡೆದಾಕ್ತಾರೆ ತೋರಿಸಿ ನೋಡಿ ನೋಡಿ.
ಇಟ್ಕೆನ ಕಟ್ಟಾಗಿದ್ದು one of the best pressure ಅಂತ ಹೇಳ್ತೀನಿ. ನೀವು ಟೈಲ್ಸ್ ಕಟ್ ಮಾಡೋಕ್ಕೆ ನೋಡಿದ್ರೆ ಗ್ರಾನೈಟ್ ಫ್ಯಾಕ್ಟ್ರಿಲಿ ಎಲ್ಲ ಅದೇ ಸೇಮ್ ವಾಟರ್ ಪ್ರೆಷರ್ ಆಲ್ಮೋಸ್ಟ್ 240 bar ಪ್ರೆಷರಲ್ಲಿ ನಿಮಗೆ ಗಾಡಿ ಕ್ಲೀನ್ ಆಗುತ್ತೆ ಅಂದರೆ ಒನ್ ಆಫ್ the best. ಇದು ಹೇಗೆ ಫಾರ್ಮಿಂಗ್ ಆಗುತ್ತೆ, ಇದರಲ್ಲಿ ಎಷ್ಟು ಥರ ನಾಸಲ್ಸ್ ಬರುತ್ತೆ. ಇದು ರೆಡ್ ನಾಸಲ್ಲು one of the best sharp nozzle. ಇದು ಡೇಂಜರ್ ಇರುತ್ತೆ ನೋಡಿ, ಫುಲ್ ಶಾರ್ಪ್ ಇರುತ್ತೆ. ಸೊ ಇದರಲ್ಲಿ ಇನ್ನೂ ನಾಸಲ್ ಬರುತ್ತೆ. ಸೊ ಆಲ್ಮೋಸ್ಟು ಗ್ರೀನು ವೈಟ್ ಎಲ್ಲ ಬರುತ್ತೆ. ನಾನು ತೋರಿಸ್ತೀನಿ ನೋಡಿ ವೀಕ್ಷಕರೇ. ಸೊ ವೈಟ್ ನೋಡಿ, ವೈಟ್ ಸ್ಪ್ರೆಡಿಂಗ್ ಆ್ಯಂಗಲ್ ಇರುತ್ತೆ. ಈ ಆ್ಯಂಗಲ್ ನೋಡಿ ಒಂದ್ಸತಿ ಸ್ಪ್ರೆಡ್ ಆ್ಯಂಗಲ್ ಇರುತ್ತೆ. ಸೊ ಇನ್ಯಾವುದಲ್ಲೂ ಫ್ರೀ ಕೊಡ್ತೀವಿ. ಸೊ ಗ್ರೀನ್ ನಾಸಲ್ ಇರುತ್ತೆ, ಗ್ರೀನ್ ನಾಸಲು ಇದರಲ್ಲೂ ಅಷ್ಟೇ ವೈಟ್ ರೇಂಜಲ್ಲಿ ಬರುತ್ತೆ. ಸೊ ಫೈನಲ್ ಆಗಿ ಒಂದು ಯೆಲ್ಲೋ ನಾಸಲ್ ಐತೆ, ಇದೂ ಅಷ್ಟೇ ಒನ್ ಆಫ್ the best ಒಂದು ಬರುತ್ತೆ. ಸೊ ವೀಕ್ಷಕರೇ ನೋಡಿದ್ರೆ ಇದೆಲ್ಲ ಆ ಒಂದು ಪ್ರೆಷರಲ್ಲಿ ಹೇಗೆ ಡಿಫ್ರೆಂಟ್ ಆ್ಯಂಗಲಲ್ಲಿ ಪ್ರೆಷರ್ ಬರುತ್ತೆ ಅಂತ. ಬಟ್ ಇವಾಗ ತೋರಿಸ್ತೀನಿ ನಿಮಗೆ ಒಂದು ನಮ್ಮ ಕಡೆಯಿಂದ ಒಂದು ಕಂಪ್ಲೀಟ್ 3499 ರೂಪಾಯಿ ಒಂದು ಫಾರ್ಮ್ಗೆ ನೋಡ್ತಿಂದ ಕೊನೆವರೆಗೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಸೊ ಈ ಫಾರ್ಮಿಂಗಲ್ಲಿ ಹೆಂಗೆ ಫಾರ್ಮಿಂಗ್ ಬರುತ್ತೆ ಅಂತ ಒಂದ್ಸತಿ ನೋಡೋಣ. ಸೊ ಆಲ್ಮೋಸ್ಟ್ ಇಟ್ಟದು ಫಾರ್ಮಿಂಗ್ ನೋಡಿ, ಒಂದು ಫೋಕಸ್ ಫಾರ್ಮಿಂಗಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಕೆಂಪಗಿದೆ ಇದು. ಸೊ ಆಫ್ಟರ್ ಯೂಸ್ ಹೇಗಾಗತ್ತೆ ನೋಡೋಣ. ನೋಡಿ ಫಾರ್ಮಿಂಗ್ ಮಾಡ್ತಾ ಇದ್ದೀನಿ. ಉಜ್ಜಕ್ಕೆ ತಿಕ್ಕಕ್ಕೆ ನನಗೂ ಆಗಲ್ಲ, ಗೊತ್ತು ನಮ್ಮ ವೀಕ್ಷಕರು ಆಗಲ್ಲ ಅಂತ. ಬರೀ ಕೇವಲ 1ರಿಂದ 2 ನಿಮಿಷ ಫಾರ್ಮಿಂಗ್ ಬಿಡಿ ನೀವು, ಆಲ್ಮೋಸ್ಟ್ ಕಂಪ್ಲೀಟಾಗಿ ಅದು ಡಿಸ್ಕೇಲಿಂಗ್ ಆಗುತ್ತೆ. ಆದ್ಮೇಲೆ ಒಂದು ನಾಸಲ್ ಹಾಕೊಂಡು ಪ್ರೆಷರ್ ನೋಡಿ, ಆಫ್ಟರ್ ವಾಶ್ ಕ್ಲೀನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ ಹೇಗಿರುತ್ತೆ ಅಂತ ಬಿಟ್ಟು. ಸೊ ಕಂಪ್ಲೀಟು ಆ ಮಣ್ಣಿದ್ದು ನೋಡಿ ಮಣ್ಣು ಹೇಗೆ ಹೋಗುತ್ತೆ ಅಂತ. ಕ್ಲೀನ್ ಅಂದ್ರೆ ಸೂಪರಾಗಿ ಕ್ಲೀನ್ ಆಗತ್ತೆ.
ಸೊ ಫೈನಲ್ ಆಗಿ ವೀಕ್ಷಕರೇ, ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಕಡಿಮೆ ನೀರಲ್ಲಿ, ಹೌದು ನೀವು ಆಲ್ಮೋಸ್ಟ್ ನೋಡಿ ಫೋಕಸ್ಸು ಈ ಡ್ರಮ್ಮಲ್ಲಿ ಆಲ್ಮೋಸ್ಟ್ ಒಂದು 25 ಲೀಟ್ರಿಂದ 30 ಲೀಟ್ರ್ ನೀರು ಬರುತ್ತೆ. ಆ ನೀರಲ್ಲಿ ನಿಮಗೆ ಆಲ್ಮೋಸ್ಟ್ 3 ಗಾಡಿ ಕ್ಲೀನ್ ಮಾಡಿದ್ವಿ. ಕಡಿಮೆ ನೀರಲ್ಲಿನೇ ಗಾಡಿ ಕ್ಲೀನ್ ಮಾಡೋದು. ಮಿಕ್ಕಿದ್ದು ಕೊಳೆ ಎಷ್ಟಾದರೂ ಇರಲಿ, 6 ತಿಂಗಳಿದಿರಲಿ, ಒಂದು ವರ್ಷದ ಕೊಳೆ ಇರಲಿ, ನೀವು ಡೀಸೆಲ್ ಇದ್ದಿರಲಿ, ಪೆಟ್ರೋಲ್ ಇರಲಿ, ಯಾವುದಾದ್ರೂ ಕೊಳೆ ಇರಲಿ, ನೀವು ಈ ಸ್ಪೀಡ್ ರಪ್ಚರಿಗೆ ಆಗಿದ ತಕ್ಷಣ ಎಲ್ಲ ಕಂಪ್ಲೀಟ್ ಕ್ಲೀನ್ ಆಗುತ್ತೆ. ಸೊ ಫೈನಲ್ ಆಗಿ one of the best commercial ಯೂಸರ್ಸ್ಗಂತೂ one of the best domestic. ನಿಮ್ಮ ಮನೆಯಲ್ಲಿ ನೀವು ಯಾವತ್ತು ಬೇಕಾದ್ರೂ ನೀವೇ ತೊಳ್ಕೊಬೋದು ಅಂತ ಹೇಳ್ತೀನಿ ಸಿಂಪಲಾಗಿ. ಸರ್, ಸರ್ವಿಸ್ ಪಾರ್ಟಿಗೆ ಬಂದಾಗ ಸರ್ವಿಸ್ ಸೆಂಟರ್ ಬರುತ್ತೆ. ನಮ್ಮದು ಸರ್ವಿಸ್ ಸೆಂಟರ್ ಬಂದು ತುಮಕೂರು ಹೆಡ್ ಆಫೀಸ್ ಹತ್ರನೇ ಇದೆ. ನೀವು ಆಲ್ ಓವರ್ ಫ್ರಾಂಚೈಸಿಯಲ್ಲೂ ಸರ್ವಿಸ್ ಸಿಗುತ್ತೆ, ಬಟ್ ಮೇನ್ಲಿ ಸರ್ವಿಸ್ ಬಂದು ತುಮಕೂರು ಹೆಡ್ ಆಫೀಸಲ್ಲಿ ಸಿಗುತ್ತೆ. ನಿಮ್ಗೆ ಆಲ್ಮೋಸ್ಟ್ ರಿಪ್ಲೇಸ್ಮೆಂಟ್ ಸಿಗುತ್ತೆ, 1 ಇಯರಲ್ಲಿ ರಿಪ್ಲೇಸ್ಮೆಂಟ್ ಸಿಗುತ್ತೆ. ಅದರಲ್ಲಿ ನಿಮ್ಗೆ ಕಂಪ್ಲೀಟ್ ಬಂದುಬಿಟ್ಟು ನಿಮಗೆ ರಿಪ್ಲೇಸ್ಮೆಂಟ್ ಕೊಡ್ತೀವಿ. ಬರ್ನಿಂಗ್ ಇದ್ದರೆ ಮತ್ತು ಏನಾದರೂ ಆದರೆ ನೀವು 100% KB litre ಕೊಡಲೇಬೇಕಾಗುತ್ತೆ. ಸೊ ಮಿಕ್ಕಿದ್ದು ಬಂದುಬಿಟ್ಟು ಪ್ರೊಸೆಸ್ ಇರುತ್ತೆ, ಆ ಪ್ರೊಸೆಸ್ನ ಫಾಲೋ ಮಾಡ್ತೀವಿ. ಲೈಫ್ ಟೈಮ್ ವಾರಂಟಿ ಸಿಗುತ್ತೆ, ವಾರಂಟಿಲಿ complete service charges free of ಆಗಿರುತ್ತೆ. ಸರ್, ಫೈನಲ್ ಆಗಿ ಡೆಮೋ ಅಂತೂ ನೋಡಿದ್ರಿ ನೀವು. ಸರ್, ಹೇಗೆ ಪರ್ಚೇಸ್ ಮಾಡ್ಬೋದು, ಹೇಗೆ ಕೊರಿಯರ್ ಇದೆ, ಎಲ್ಲೆಲ್ಲಿ ಫ್ರಾಂಚೈಸಿ ಅದ್ರ ಬಗ್ಗೆ ಇಂಡೆಪ್ತ್ ಆಗಿ ಹೇಳ್ತೀನಿ. AIM square corporation ಬಂದು ಹೆಡ್ ಆಫೀಸ್ ಇದು. ಹೆಡ್ ಆಫೀಸ್ ಬಂದ್ಬಿಟ್ಟು Kempegowda Nagar, ring road, Ashwini college ಪಕ್ಕನೇ ಸಿಗುತ್ತೆ ನಿಮಗೆ. ಅದು ಬಿಟ್ಟು ನಮ್ಮದು ಬ್ಯಾಂಗ್ಳೂರಲ್ಲಿ ಔಟ್ಲೆಟ್ಸ್ ಇದೆ. ಬ್ಯಾಂಗ್ಳೂರಲ್ಲಿ ಪೀಣ್ಯ ಸೆಕೆಂಡ್ ಸ್ಟೇಜ್ ದೊಡ್ಡಣ್ಣ ಇಂಡಸ್ಟ್ರಿಯಲಿಸ್ಟ್ ಇದೆ, ಜಯನಗರ್ ಇದೆ, JP Nagar ಇದೆ, ಇಂದಿರಾನಗರಲ್ಲಿದೆ, ಹೆಣ್ಣೂರು ಬಂಡೆ ಹತ್ರ ಇದೆ, ಮತ್ತು ಆಲ್ಮೋಸ್ಟ್ ಟೋಟಲ್ ರಾಜಾಜಿನಗರ್, ವಿಜಯನಗರಗಳು ಇದೆ. ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ಬ್ಯಾಂಗ್ಳೂರು, ತುಮಕೂರ್ದು. ಅದು ಬಿಟ್ಟು ನಮಗೆ ಆಲ್ ಓವರ್ ಕರ್ನಾಟಕದಲ್ಲಿ ದೊಡ್ಡಬಳ್ಳಾಪುರ, ದಾವಣಗೆರೆ, ಹಾಸನ್, ರಾಯಚೂರು, ಬೆಳಗಾವಿ, ಸೊ ಆಲ್ಮೋಸ್ಟ್ ಡಿಸ್ಕ್ರಿಪ್ಷನ್ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ, ಅಲ್ಲಿ ನೋಡ್ಕೊಬೋದು. ಮತ್ತು COD ಇದು ನಮ್ಮ ಹತ್ರ ಅವೈಲೇಬಲ್ ಇದೆ. ನೀವು COD ಬೇಕಾದ್ರೆ ನೀವು ಯಾವ್ದು ಬೇಕಾದ್ರೂ ಪ್ರಾಡಕ್ಟ್ ತೊಗೊಳ್ಳಿ, CODನಲ್ಲಿ ಇದೆ. ಮತ್ತು ನಮ್ಮ ಪೇಮೆಂಟು ಮಾಡ್ಬೋದು ನೀವು, ನಮ್ಮ ಫೋನ್ಪೇಲಿ, ನಮ್ಮ ಅಕೌಂಟ್, ಕಂಪ್ನಿ ಅಕೌಂಟಲ್ಲಿ ಅದಕ್ಕೆ ಪೇಮೆಂಟ್ ಮಾಡ್ಬೋದು. ನಾವು ಥ್ರೂ ಪೇಮೆಂಟು ಕಳಿಸ್ತೀವಿ. ಥ್ರೂ ಪೇಮೆಂಟು ನಮಗೆ ಪ್ರೊಫೆಷನಲ್ ಕೊರಿಯರ್ ಇದೆ, VRL ಇದೆ, DTDC courier ಇದೆ, ಶಿಪ್ ರಾಕೆಟ್ ಡೆಲಿವರಿ ಇದೆಲ್ಲ ಸಿಗುತ್ತೆ. ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮದು ವೆಬ್ಸೈಟ್ ಇದೆ, www.aimsquarecorporation.com ಅಂತ ಬಿಟ್ಟು. ಸೊ ಫೈನಲಾಗೆ ಸ್ಕ್ರೀನ್ ಶಾಟ್ ಈ ಸತಿ ನಮ್ಮ Newshunt Karnataka channel ಯಾರನ್ನ ಲೈಕ್ ಮಾಡ್ಕೊಂಡು ಶೇರ್ ಮಾಡ್ಕೊಂಬರ್ತೀರಾ ಅವ್ರಿಗೆ ಒಂದು ಒಳ್ಳೆ ಆಫರು, ಒಂದು ಫಾರ್ಮ್ can liquid plus ಕಮರ್ಷಿಯಲ್ಗೆ ಹೋದಾಗ ಒಂದು ಫಾರ್ಮ್ ಗನ್ನು ಒಂದು ಲಿಕ್ವಿಡ್ ಕೊಡೋಕ್ಕೆ ನಾವು ಮಾಡ್ಕೊಡ್ತಾ ಇದ್ದೀವಿ. ಸೊ ಫೈನಲಾಗಿ ಸ್ಟೇಟ್ ಇನ್ನೂ ವೀಡಿಯೋ ತುಂಬ ಬರ್ತಾ ಇರುತ್ತೆ, ಕೊನೆವರೆಗೂ ನೋಡಿ. ಈ ಕೆಳಗಡೆ ಹೋಗ್ತೀರಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಬಿಟ್ಟು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀವಿ. ನಮಸ್ತೆ ವೀಕ್ಷಕರೇ.
ಎಸ್, ಈ ಮಿಷನರೀಸು ಯಾವೆಲ್ಲ ರೀತಿ ವರ್ಕ್ ಮಾಡುತ್ತೆ ಅಂತ ನೀವು ನೋಡಾಯ್ತು. ನೀವು ನೋಡಿದಾಗ ನಿಮಗೂ ಕೂಡ ಆಶ್ಚರ್ಯ ಆಗಿರುತ್ತೆ. ಒಂದು ವಾಟರ್ ಪ್ರೆಷರ್ ಇಂದ ಒಂದು ಇಟ್ಕೆನ್ ಕಟ್ ಮಾಡ್ಬೋದಾ, ಒಂದು ರೊಟ್ಟನ್ ಕಟ್ ಮಾಡ್ಬೋದು ಅಂತಂದ್ರೆ ನಿಮ್ಮ ವೆಹಿಕಲ್ ಮೇಲೆ ಇರುವಂತಹ ಕೊಳೆ ಯಾವ ಮಟ್ಟಕ್ಕೆ ಎಷ್ಟು ಕ್ಲೀನ್ ಆಗಿ ವಾಶ್ ಆಗುತ್ತೆ, ಎಷ್ಟು ಕ್ಲೀನ್ ಆಗಿ ಕ್ಲೀನ್ ಆಗುತ್ತೆ ಅನ್ನೋದನ್ನ ನೀವು ಒಂದು ಅಂದಾಜು ಮಾಡಿರ್ತೀರಾ. ನಿಮಗೂ ಈ ಪ್ರಾಡಕ್ಟ್ಸ್ ಬೇಕು ಅಂದ್ರೆ all over India, not only Karnataka, all over India delivery ಮಾಡ್ತಾರೆ ನಿಮಗೆ ಈ ಪ್ರಾಡಕ್ಟ್ಗಳನ್ನ. ಈಗಲೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ನಂಬರ್ಗೆ ಕರೆ ಮಾಡಿ ಈ ಪ್ರಾಡಕ್ಟ್ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ತೆಗೆದುಕೊಂಡು ನಿಮ್ಮ ಮನೆಗೆ ಈ ಅದ್ಭುತವಾದ ಮಿಷನರೀಸ್ನ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.